ನೋಡಿ ಸರ್, ಇದೇ ರೋಡು. ಡಾಂಬರ್ ರೋಡಿಂದ ಒಂದು ನಾನ್ನೂರು ಮೀಟ್ರ್ ಆಗುತ್ತೆ, ನಾನ್ನೂರು ಮೀಟ್ರು ಬಸ್ ರೋಡಿಂದ, ಡಾಂಬರ್ ರೋಡಿಂದ. ನೋಡಿ ಇದೇ ಜಾಗ, ನೋಡಿ ಇದೇ ಈ ರೋಡೇ ಇಲ್ಲಿಗೆ, ಈ ಜಮೀನಿಗೆ ಮೂರು ಎಕರೆ ಇಪ್ಪತ್ತಾರು ಕುಂಟೆ. ನೋಡಿ ಅಲ್ಲೊಂದು ಬೋರ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಇಲ್ಲಿ ಬೋರ್ ಕಾಣ್ತಿದೆಯಲ್ಲ, ಅದೊಂದು ಬೋರ್ ಇದೆ ನೋಡಿ. ಇದೇ ಜಾಗ ಫುಲ್ ರೆಡ್ ಸಾಯಿಲು ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿ ಗಂಟ್ಲು. ಮೂರು ಎಕರೆ ಇಪ್ಪತ್ತಾರು ಕುಂಟೆ, ಒಳ್ಳೆ ಬಾಕ್ಸ್ ಟೇಪಲ್ಲಿದೆ, ಚೆನ್ನಾಗಿದೆ. ಈ ಜಾಗ ಮಳವಳ್ಳಿಯಿಂದ ಇಲ್ಲಿಗೆ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಮಳವಳ್ಳಿಯಿಂದ. ಬೆಂಗಳೂರಿಂದ ನೂರ ಹದಿನಾಲ್ಕು ಆಗುತ್ತೆ. ಮೈಸೂರಿಂದ ಈ ಜಾಗಕ್ಕೆ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಇವರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಒಳ್ಳೆ ತುಂಬ ಚೆನ್ನಾಗಿದೆ, ಒಳ್ಳೆ ನೀರು ಬೆರಟು ಚೆನ್ನಾಗಿದೆ, ಒಳ್ಳೆ ರೆಡ್ ಸಾಯಿಲು ಜಮೀನುವೆ. ಬೆಳೆ ಏನು ಬೇಕಾದ್ರೂ ಬೆಳಿಬೋದು ಇದಕ್ಕೆ. ಒಳ್ಳೆ ಬಾಕ್ಸ್ ಟೇಪಲ್ಲಿದೆ, ಬೋರು ಎಲ್ಲ ಇದೆ, ಎಲ್ಲ ಡ್ರಿಪ್ ಎಲ್ಲ ಮಾಡಿದ್ದಾರೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಕಡೆ ಮಾತ್ರ ಹೈ ಟೆನ್ಷನ್ ಹೋಗಿದೆ ಆ ಕಡೆ ನೋಡಿ. ಮಣ್ಣು ಮಾತ್ರ ಒಳ್ಳೆ ಕುಂಕುಮ ಇದ್ದಂಗಿದೆ. ಓ ಫುಲ್ ರೆಡ್ ಸಾಯಿಲ್, ಜಾಗನಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಸೂಪರಾಗಿದೆ ಜಾಗ ಮಾತ್ರ ವ್ಯವಸಾಯಕ್ಕೆ. ಮಣ್ಣು ಅಷ್ಟೇ, ಒಂದು ಕಲ್ಲು ಇಲ್ಲ, ಅದೇ ಥರ ಇದೆ ಮಣ್ಣು. ಮೂರು ಎಕರೆ ಇಪ್ಪತ್ತಾರು ಕುಂಟೆ ಬರ್ತದೆ. ಜನರಲ್ ಪ್ರಾಪರ್ಟಿ ಕ್ಲಿಯರ್ ಆಗಿದೆ. ಡಾಂಬರ್ ರೋಡಿಂದ ಒಂದು ನಾನ್ನೂರು ಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಅದು ಇಪ್ಪತ್ತಡಿ ರೋಡ್ ಇದೆ, ಕಾರು ಗೀರು ಎಲ್ಲ ಲಾರಿ ಎಲ್ಲ ಹೋಗ್ಬೋದು. ಈ ಜಾಗ ಮಾತ್ರ ಸೂಪರಾಗಿದೆ. ಆಮೇಲೆ ನೀರು ಬೆರಟು ಚೆನ್ನಾಗಿದೆ. ಬೋರಲ್ಲಿ ಇದೆ, ಎರಡೂವರೆ ಇಂಚಿದೆ ನೀರು ಆಲ್ರೆಡಿ. ಇವರು ವ್ಯವಸಾಯ ಮಾಡ್ತಿದ್ರು, ನಿಲ್ಲಿಸ್ಬಿಟ್ಟಿದ್ದಾರೆ ನೋಡಿ. ಒಳ್ಳೆ ಬಾಕ್ಸ್ ಟೈಪಲ್ಲಿ ಹೆಂಗಿದೆ ಜಾಗ ಮಾತ್ರ, ಕ್ಲಾಸ್ ಒಂದು ಜಾಗ. ಪಕ್ಕದಲ್ಲೆಲ್ಲ ವ್ಯವಸಾಯ ಮಾಡ್ತಾಯಿದ್ದಾರೆ ಎಲ್ಲ ರೈತರುಗಳು. ಈ ಹೈ ಟೆನ್ಷನ್ ಒಚ್ಚರಿ ಸೈಡ್ಲಿ ಹೋಗಿರೋದು, ಮಧ್ಯದಲ್ಲಿ ಹೋಗಿಲ್ಲ, ಲಾಸ್ಟಲ್ಲಿ ಹೋಗಿದೆ, ಅದೇನು ಅಭ್ಯಂತರ ಇಲ್ಲ. ಜಾಗ ನೋಡಿ ಒಳ್ಳೆ ಸ್ಕ್ವೈರಾಗಿ ಹೆಂಗೆ ಕಾಣುತ್ತೆ, ಬಾಕ್ಸ್ ಟೇಪಲ್ಲಿದೆ ಜಾಗ ಮಾತ್ರ ಸೂಪರಾಗಿದೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ ಕುಂಟೆ. ಏನೋ ಕೂತ್ಕೊಂಡ್ರೆ ಒಂದು ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಮಣ್ಣು ಅಷ್ಟೇ, ಒಳ್ಳೆ ರೆಡ್ ಸಾಯಿಲ್ ಇದೆ. ಜಾಗ ಬಾಗ್ ಸ್ಟೇಪಲ್ಲಿದೆ. ಮಳವಳ್ಳಿಯಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಐತೆ, ಬೆಂಗಳೂರಿಂದ ನೂರ ಹದಿನಾಲ್ಕು ಆಗುತ್ತೆ, ಮೈಸೂರಿಂದ ಐವತ್ತು. ಜಾಗ ಸೂಪರಾಗಿದೆ. ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಆಗಿದೆ ದಾಖಲಾತಿ. ವಾತಾವರಣ ಅಂತೂ ಸೂಪರಾಗಿದೆ.